ముందర్ హి కబడ్డీ అభిమాని ఒడమ్ ఎలా ఏర్సి అభిమాని కాపు ముందల కప్పు

ప్ప ఓ తీసుమార్డు మే మైక్ మైక్ బయ్ కమన్ ఎవ్రీ బంట్ కట్ట మైలారి చప్ప మైలార వండి ఇవ్వ హులి నమ్ ఎబసదు చాడదు

ನೋಡಲ್ಲ ಹುಂಚಿಡ ಮುಂಬಾರು ಹುಳಿ ಮುಂಬ ಐ ಎಪ್ಪತ್ತು ತರ್ಸೋಂಗ ಉದ್ದು ಹೆಂಗ ನೋಡಲಿ ಕಾಕಾ ಈಗ ಲಿಂಕ್ ಮಾಡೋದು ಬೆಳಗ್ಗೆ ಎಲ್ಲಾರು ಮಕ್ಕೋದೆ ಐದು ಗಂಟೆಗೆ ಲಿಂಕ್ ಬನ್ನಿ ಆ ರೆಡಿ ಇದ್ರ ಪಾಟ್ರು ಸಾಮೂಂಡ್ ಸಾಂಟ ಆ ನೋಡಿ ಕರೆಂಟ್ ಹಂಚಿದ್ರೆ ಎಂಬತ್ತಾರು ಮಂದಿ ಕೈ ಎಟ್ಟ ಕರೆದ ರೆಡಿ ಇದ್ರ ಪಾಟ್ರು ಸಪೋರ್ಟದ ಸಾಂಟ ಆ ಚಾರ್ಜಸ್ ಎಪ್ಪತ್ತು ಚಪ್ಪ ಚೌಸ್ ఇన్ొంద హిస్ బిట్ర సాక ఇవ్వరు కడదా నిక్సర్ హు డవర్ హోదా బచ్చింది చిల్క హాక జాడు ఫస్ట్ కిలీ చిల్సో నా చిల్క మార్స మళ్ళీ గటల హెండి మౌదర சௌந்தர் சாபூர்ம நீர் ரூபாய் பண்றாபுர ரூபாய் கொடுத்து சோண்டோங்க ಓಕೆ ರೆಡಿ ಇರು ಬಟ್ ಸ್ಟಾರ್ಟ್ ಹಾ ರೆಡಿ ಒನ್ ನಿಮಿಷ ಇಂಪಾರ್ಟೆಂಟ್ ವಿಷಯ ಐತಿ ಹುಡುಗರ ಕೈಯಾ ಮೊಬೈಲ್ ಕೊಡ್ರಿ ಏನಾಗುತ್ತೆ ಹುಡುಗರ ಜೀವನ ಹಾಳಾಗುತ್ತೆ ಆ ನೋಡ ಹುಡುಗರ ಕೈಯ ಮೊಬೈಲ್ ಕೊಡ್ರಿ ಏನಾಗುತ್ತೆ ಅವನು ಸಲ್ಲಿನೇ ಏನೋ ಪಕಳ ತಗೊಳ್ಳೋಂಗ ಅಲ್ಲ ದಿನ ರಾತ್ರಿ ಎಚ್ ಡಿ ನೋಡೋ ಮಕ್ಕಂತೆ ಪಾಸ್ ಕ್ಯಾಗ ಏಯ್ ಎಲ್ಲೇ ಕಾಕ ತಿಂಡಿಂದ್ರ ಕರೆ ಕರೆ ಮಾತು ಅವ ತಡಿಪಾ

அவள முரு கையா மொபைல்

ಏನ ನಾವು ಮನೆ ಸೋಗಾರ ಬುಕ್ ಮಾಡ್ ಹಗಲೀನ್ ಮುಸ್ತಾರೇನವ್ರೂ ಬರೀನ ಎರಡ್ ರೂಪಾಯಿ ಆಯ್ತು ಎರಡ್ ರೂಪಾಯಿ ಐದು ಎರಡ್ ರೂಪಾಯಿ ಐದು ಗಂಟೆಡ ಇನ್ನೊಂದ್ ಸ್ಕಿಪ್ ನಾಂದ ಹಾಡ ಹಾಡ್ತೀನಿ ನಾವ್ ಒಂದ್ ದಯವಿಟ್ಟಿ ಬೈದ್ ಕುಂತಿರಪ್ಪ ಗಣ್ಮಕ್ ಮಕ್ಕಳು ಹಿಡಿಯರ್ಲಿ ಕುಂತಿರಪ್ಪ ಏನ್ ಇಪ್ಪ ಅಂತಂದ್ರ ಸ್ವಂತ ನಮ್ಮ ಮೂರ್ ಗಂಟೆ ಹಾಡ ಬರ್ತಾನ ಅಂದ್ರ ನಮ್ಮಪ್ಪ ನಾ ಬಂದ ಹಾಡ ಆ ಮಹಿಳಾ ರಾತಿ ನಮ್ಮ ಮುತ್ತು ಹಳೆಯ ಮಾಮ ಆತರ ಹಾಡ ಹಾಡ್ರಪ್ಪ ಅಂತಂದ್ರ ಡಾನ್ಸ್ ಅಂತ ನಾನ್ ಒಟ್ಟು ಪಗಾರ ಬಿಟ್ಟು ಕೊಡ್ತೀನಿ ಧನ್ಯವಾದಗಳು ಬಹಳ ಅದ್ಭುತವಾದ ಹಾಶವನ್ನ ಮಾಡಿರುವಂತಹ ಪ್ರೀತಿಯ ಕಲಾವಿದರಿಗೆ ಧನ್ಯವಾದಗಳನ್ನ ಹೇಳ್ತಾ ಮತ್ತೆ ಕಾರ್ಯಕ್ರಮ ಪ್ರೀತಿಯ ಬಂಧುಗಳೇ